Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತೊಂದು ಮನೆಯಲ್ಲೇ ಹೇರ್ ಆಯಿಲ್ನ ಮಾಡಿದ್ದೀನಿ. ಇದು ತುಂಬ ಬೆನಿಫಿಟ್ಸನ್ನು ಕೊಡುತ್ತೆ. 100% ನಾನೇ ಗ್ಯಾರಂಟಿ ಕೊಡ್ತಾಯಿದ್ದೀನಿ. ಈ ಹೇರ್ ಆಯಿಲ್ನ ನಿಯಮಿತವಾಗಿ ಬಳಸುವುದರಿಂದ ಖಂಡಿತವಾಗ್ಲೂ ನಿಮ್ಮ ಹೇರಲ್ಲಿ ಏನೇ ಸಮಸ್ಯೆ ಇದ್ದರೂ ಅದನ್ನು ನಿವಾರಣೆ ಮಾಡುತ್ತೆ. ಹೇರ್ ಗ್ರೋತ್ ಕೂಡ ಆಗುತ್ತೆ. ಈ ಹೇರ್ ಆಯಿಲ್ ಹೇಗೆ ಮಾಡೋದು ಅಂತ ತಿಳ್ಕೊಬೇಕು ಅಂದರೆ ಮಿಸ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋಸ್ನ ನೋಡಿ. ಯಾರಾದರೂ ಹೊಸೊಬ್ಬರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನಾವು ಜಾಹೀರಾತುಗಳಿಗೆ ಮರಳಾಗ್ಬಿಟ್ಟು ಅದರಲ್ಲಿ ತೋರಿಸುವಂಥ ಹೇರ್ ಆಯಿಲ್ಗಳನ್ನು ಬಳಸ್ತೀವಿ. ಪ್ರತಿಯೊಂದು ಎಷ್ಟೇ ನಾವು ಆರ್ಗ್ಯಾನಿಕ್ ಅಂದರೂ ಕೂಡ ಅದರಲ್ಲಿ ಕೆಲವೊಂದು ಕೆಮಿಕಲ್ಸ್ಗಳನ್ನು ಬಳಸಲಾಗುತ್ತೆ. ಯಾಕೆಂದರೆ ಹೆಚ್ಚು ದಿನ ಬಾಳಿಕೆ ಬರಲಿ ಅಂತ ಹೇಳಿಬಿಟ್ಟು. ಅದೇ ನಾವು ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಕೆಲವೊಂದು ಸಾಮಗ್ರಿಗಳನ್ನು ಬಳಸಿಬಿಟ್ಟು ಮನೆಯಲ್ಲೇ ನಾವು ಹೇರ್ ಆಯಿಲ್ನ ಮಾಡಿಕೊಂಡ್ರೆ ನಿಜವಾಗ್ಲೂ ಅದ್ರ ಬೆನಿಫಿಟ್ಸ್ ಸಿಗುತ್ತೆ. ನಾನು ಮಾಡಿರುವಂಥ ಹೇರ್ ಆಯಿಲ್ ಕೂಡ ತುಂಬಾ ಉಪಯುಕ್ತವಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಆ ಹೇರ್ ಆಯಿಲ್ನ ಹೇಗೆ ಮಾಡೋದು, ಅದಕ್ಕೆ ಯಾವ ರೀತಿಯಾದಂತಹ ಸಾಮಗ್ರಿಗಳು ಬೇಕು, ಮನೆಯಲ್ಲೇ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಕೆಲವೊಂದು ಸಾಮಗ್ರಿಗಳನ್ನು ಉಪಯೋಗಿಸ್ಬಿಟ್ಟು ನಾನು ಹೇರ್ ಆಯಿಲ್ನ ಮಾಡಿದ್ದೀನಿ. ಈ ಹೇರ್ ಆಯಿಲನ್ನು ಕನಿಷ್ಠ ಅಂದರೆ ವಾರಕ್ಕೆ 2 ಬಾರಿ ಆದರೂ ಬಳಸೋದ್ರಿಂದ ಒಳ್ಳೆ ರಿಸಲ್ಟನ್ನು ಕಾಣ್ಬೋದಾಗಿದೆ. ಓಕೆ, ಈಗ ಏನು ಸಾಮಗ್ರಿ ಬೇಕು ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ 4-5 ದಾಸವಾಳ ಎಲೆ ತೊಗೊಂಡಿದ್ದೀನಿ, 2 ವೀಳ್ಯದೆಲೆ ತೊಗೊಂಡಿದ್ದೀನಿ, ಸ್ವಲ್ಪ ಒಣಗೋಗಿದೆ ಪರವಾಗಿಲ್ಲ. ಆಲೋವೆರಾ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬಳಸುವ ಎಣ್ಣೆಯ ಪ್ರಮಾಣದ ಮೇಲೆ ಈ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಬೇಕಾಗತ್ತೆ. 1 ಟೀ ಸ್ಪೂನಷ್ಟು ಕರಿ ಜೀರಿಗೆಯನ್ನು ತೊಗೊಂಡಿದ್ದೀನಿ, ಹಾಗೆ 2 ಟೀ ಸ್ಪೂನಷ್ಟು ಮೆಂತೆಯನ್ನು ಬಳಸ್ತಾ ಇದ್ದೀನಿ. ಹಾಗೆ 1 ಬೌಲ್ನಷ್ಟು ನಾನು ಕರಿಬೇವನ್ನು ತೊಗೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಕೊನೆಯಲ್ಲಿ ಕೊಬ್ಬರಿ ಎಣ್ಣೆ, ಯಾವ ಬ್ರ್ಯಾಂಡಾದರೂ ಓಕೆ. ಆದಷ್ಟು ಈ ಕೋಲ್ಡ್ ಪ್ರೆಷರ್ ಅಂದರೆ ಗಾಣದ ಎಣ್ಣೆ ಅಂತಾರಲ್ವ, ಅದಾದರೆ ಒಳ್ಳೆಯದು. ಓಕೆ, ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ, ಸ್ವಲ್ಪ ದಪ್ಪ ತಳದ್ದೇ ಇಟ್ಕೊಂಡ್ರೆ ಒಳ್ಳೆಯದು. ನಾನು ಒಂದು 300 mlನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ನಮ್ಮ ಹೇರನ್ನು ಸಿಲ್ಕ್ ಮತ್ತು ಸಾಫ್ಟನ್ನಾಗಿ ಮಾಡುತ್ತೆ.
ಕರಿಜೀರಿಗೆ ಹಾಕ್ಕೊತಾ ಇದ್ದೀನಿ. ಕರಿಜೀರಿಗೆ ನಮ್ಮ ಹೇರಲ್ಲಿರುವಂಥ ಬ್ರೇಕೇಜು ಮತ್ತು ಸ್ಪ್ಲಿಟ್ ಹೇರ್ಸ್ ಏನಿರುತ್ತೆ ಅಲ್ವಾ, ಅದನ್ನು ಕಡಿಮೆ ಮಾಡುತ್ತೆ. ದಾಸವಾಳದ ಎಲೆ ನಮ್ಮ ಕೂದಲನ್ನು ನರಿಶಿಂಗ್ ಮಾಡುತ್ತೆ. ಹಾಗೆ ಸ್ಕಾಲ್ಪ್ ಏನಿರುತ್ತಲ್ವ ಅದನ್ನು ಕ್ಲೆನ್ಸನ್ನಾಗಿ ಮಾಡುತ್ತೆ. ತುಂಬಾ ಹೇರು ಕ್ಲಿಯರಾಗಿ ಕಾಣಿಸೋ ಥರ ಮಾಡುತ್ತೆ. ಈಗ ವೀಳ್ಯದೆಲೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುಷಾರಾಗಿ ನೋಡಿ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಹಸಿ ಎಲೆ ಆಗಿರೋದ್ರಿಂದ ಚಟಪಟ ಸಿಡಿಯುತ್ತೆ. ವೀಳ್ಯದೆಲೆಯಲ್ಲೂ ಕೂಡ ನಮ್ಮ ಹೇರ್ಗೆ ಬೇಕಾದಂಥ ಸಾಕಷ್ಟು ಪೋಷಕಾಂಶಗಳಿವೆ. ಈ ಪೋಷಕಾಂಶಗಳು ಇರೋದರಿಂದ ನಮ್ಮ ಕೂದಲು ತುಂಬ ದಪ್ಪ ಮತ್ತು ತುಂಬ ಉದ್ದ ಆಗಲು ಅದು ಹೆಲ್ಪ್ ಮಾಡುತ್ತೆ. ಈಗ ನಾನು ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವಲ್ಲಿ ಐರನ್ ಮತ್ತು ಸೆಲೆನಿಯಮ್ ಇರೋದ್ರಿಂದ ಹೇರ್ ಫಾಲ್ ಏನಿರುತ್ತೆ ಅಲ್ವಾ ಅದು ಕಂಟ್ರೋಲ್ ಆಗುತ್ತೆ. ಕೂದಲು ಉದುರೋದು ಕಡಿಮೆ ಆಗುತ್ತೆ ಮತ್ತು ಕೂದಲು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಹೇರು. ಈಗ ನಾನು ಅಲೋವೆರಾ ಹಾಕ್ಕೊತಾ ಇದ್ದೀನಿ. ಅಲೋವೆರಾದಲ್ಲಿ A, B12 ಮತ್ತು C ವಿಟಮಿನ್ಗಳು ಇರೋದ್ರಿಂದ ನಮ್ಮ ಕೂದಲನ್ನು ಡ್ರೈ ಆಗೋದಕ್ಕೆ ಬಿಡಲ್ಲ, ತುಂಬಾ ಮಾಯ್ಶ್ಚರೈಸ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷಗಳ ಕಾಲ ಇದು ಚೆನ್ನಾಗಿ ಕುದೀಲಿ. ನೋಡಿ, ಕುದೀತಾ ಇದೆ. ಈಗ ಇದು ಸ್ವಲ್ಪ ಕುದಿ ಬಂದ ಮೇಲೆ ಹರಳೆಣ್ಣೆನ ಹಾಕ್ಕೊತಾ ಇದ್ದೀನಿ. ಹರಳೆಣ್ಣೆಯಲ್ಲಿ ಒಮೆಗಾ 6 ಮತ್ತು ಒಮೆಗಾ 9 ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ನಡೆಯೋ ಥರ ಮಾಡುತ್ತೆ. ಇದರಿಂದ ಹೇರು ತುಂಬ ಉದ್ದ ಮತ್ತು ದಪ್ಪ ಆಗಿ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ನೊರೆ ಬರ್ತಾ ಇದೆ. ಸ್ವಲ್ಪ ಈ ಥರ ಏನು ನೊರೆ ಇರುತ್ತಲ್ವ, ಇದು ಕಡಿಮೆ ಆಗೋವರೆಗೂ ಸ್ವಲ್ಪ ಕುದಿಬೇಕಿದು. ಮಿನಿಮಮ್ ಅಂದರೂ ಒಂದು 10 ಮಿನಿಟ್ಸ್ ಕುದ್ರೆ ಒಳ್ಳೆಯದು. ನೋಡಿ, ಇವಾಗೆಲ್ಲ ನೊರೆ ಕಡಿಮೆ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ವಲ್ಪ ಆಯಿಲು ಕಲರು ಸ್ವಲ್ಪ ಯೆಲ್ಲೋಯಿಶ್ ಥರ ಚೇಂಜ್ ಆಗಬೇಕು. ನೋಡಿ, ಈಗ ಅಷ್ಟಾಗಿ ಕಾಣಿಸ್ತಾ ಇಲ್ಲ, ಚೇಂಜ್ ಆಗಿದೆ, ಬಣ್ಣ ಬದಲಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ನೋಡಿ, ಇವಾಗ ಗೊತ್ತಾಗುತ್ತೆ ಅದರ ಬಣ್ಣ ಬದಲಾಗಿದೆ.
ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ ಹೇಳಿ. ನೋಡಿ, ಫೈನಲಿ ಹೇರ್ ಆಯಿಲ್ ರೆಡಿ ಆಯಿತು. ನೀವು ಹೊರಗಡೆ ಹೋಗಿ ಇದನ್ನು ರೆಡಿ ಮಾಡೋಕ್ಕೆ ಯಾವ ಐಟಮ್ಸು ತರುವಂಥ ಕೆಲಸನೇ ಇಲ್ಲ, ಎಲ್ಲ ಮನೆಯಲ್ಲೇ ಸಿಗುವಂಥದ್ದು. ಈಗ ಸೋಸ್ಕೊಂಡ್ಮೇಲೆ ಉಳಿದಿರುತ್ತೆ ಅಲ್ವಾ ಎಲೆಗಳು, ಅದನ್ನು ವೇಸ್ಟ್ ಮಾಡಬೇಡಿ, ತಲೆಗೆ ಹಚ್ಕೊಂಡು ವಾಶ್ ಮಾಡಿದ್ರೆ ಆಯಿತು. ಓಕೆ, ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಇದನ್ನು ಗಾಜಿನ ಒಂದು ಬಾಟಲಲ್ಲೇ ಹಾಕಿಟ್ಕೊಂಡ್ರೆ ಒಳ್ಳೆಯದು. ಗಾಜಿನ ಬಾಟ್ಲು ಯಾವುದೇ ರೀತಿ ಕೆಮಿಕಲನ್ನು ಬಿಡೋದಿಲ್ಲ, ಹಾಗಾಗಿ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಳೋದೆ ಒಳ್ಳೆಯದು. ಫೈನಲಿ ಆಯಿಲ್ ರೆಡಿ ಆಯಿತು. ಇದನ್ನು ಇಟ್ಕೊಂಡ್ಬಿಟ್ಟು ಆರಾಮಾಗಿ ಒಂದು ತಿಂಗಳು ಬೇಕಾದರೂ ನೀವು ಬಳಸ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಹೇರ್ ಆಯಿಲ್ನ ನಾನು ಮನೇಲೇ ಹೇಗೆ ರೆಡಿ ಮಾಡಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಿಯಮಿತವಾಗಿ ಬಳಸೋದ್ರಿಂದ ಮಾತ್ರ ಬೆನಿಫಿಟ್ ಸಿಗುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.